ಇದು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಲ್ಲಿ ಐದು ಐದುನೂರ ಇಪ್ಪತ್ತಾರನೇ ಪುಟದಲ್ಲಿ ಇರುವಂತಹ ಮಾಹಿತಿಯು. ಮೂಲ ನಕ್ಷತ್ರದ ಕನ್ಯೆ ಮದುವೆಯಾದ ಮನೆಗೆ ಹೊಕ್ಕಿದೊಡನೆ ಅನಿಷ್ಟಕರಳು, ಮಾವನಿಗೆ ಆಪತ್ತು ಬರುವುದು. ಆಶ್ಲೇಷ ನಕ್ಷತ್ರದವರು ಅತ್ತೆಗೆ ಅನಿಷ್ಟಕರಳು. ಜ್ಯೇಷ್ಠ ನಕ್ಷತ್ರದವರು ಗಂಡನ ಅಣ್ಣನಿಗೆ ಹಾನಿಕರಳು. ವಿಶಾಖ ನಕ್ಷತ್ರದವರು ಗಂಡನ ತಮ್ಮನಿಗೆ ಹಾನಿಕರಳು. ಅತ್ತೆ ಮಾವ ಭಾವಂದಿರು ಮೊದಲೇ ಹುಟ್ಟಿ ಅವರ ಆಯುಷ್ಯಾದಿಗಳು ಮೊದಲೇ ನಿರ್ಧರಿಸುವುದರ ನಿರ್ಧರಿಸಲ್ಪಟ್ಟಿರುವುದರಿಂದ ಈಕೆ ಬಂದ ನಂತರ ಅವರು ಸಾಯುತ್ತಾರೆಂದರೆ ಅರ್ಥವಿಲ್ಲ. ಕುಟುಂಬ ಒಡಕೋ, ಮನೆ ಬೇರೆಯೋ, ಅವರ ಮೇಲೆ ವೈಷಮ್ಯವೋ ಬರುವುದಷ್ಟೇ, ಯಾರೂ ಸಾಯುವುದಿಲ್ಲ. ಇದು ಹೆಣ್ಣಿಗೂ ಗಂಡಿಗೂ ಸಮಾನವೆಂದು ಕೆಲವರ ಅಭಿಪ್ರಾಯ.